ಪಡ್ಡಿಗೆ ಈರುಳ್ಳಿ ನಾವು ಮಾಡ್ತಾ ಇರೋದು ಇದು ಪಡ್ಡು. ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಆಮೇಲೆ ಬೆಳ್ಳಿ ಬೆಳ್ಳುಳ್ಳಿ ಕುಟ್ಟಿರೋದು ಇದು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಇದು ಓಂಕಾಳು, ಇದು ಜೀರಿಗೆ ಪಡ್ಡಿಗೆ ಹಾಕ್ತಾಯಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹಾಕಿರೋದೆಲ್ಲ ಮಿಕ್ಸ್ ಮಾಡಬೇಕು. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ, ಹಂಚು ಕಾದತಿ. ಇವಾಗ ಎಣ್ಣೆ ಬಿಡ್ತೀನಿ. ಈಗ ಒಂದು ಕಡೆ ಮುಖ ಬೆಂದಿದೆ, ತಿರುಗಾಕ್ತಾ ಇದೀನಿ. ಇವಾಗ ರೆಡಿ ಆಗಿದ್ದಾವೆ, ತೆಗಿತಿದ್ದೀನಿ. ಎಲ್ಲ ಬೆಂದಿದ್ದಾವೆ ಇವು. ಹಿಂಗೆ ಸ್ಮೂತಾಗಿ ಚೆನ್ನಾಗಾಗಿದ್ದಾವೆ. ಇವಾಗ ಇದ್ರೊಳಗೆ ಈ ಥರ ಬೆಂದಿರುತ್ತೆ, ಈ ಥರ.